BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಟನಲ್ ರೋಡ್ ಅಂತೆ. ಈ ಡಿ ಕೆ ಶಿವಕುಮಾರನ ಟನಲ್ ರೋಡ್ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ ಅನ್ನೋದಕ್ಕೆ ಕಾಂಗ್ರೆಸ್ ಅವರು ಮಾತೆತ್ತರೆ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ. ಬೆಂಗಳೂರು ರೋಡ್ಗಳು ಟಾರ್ ಇಲ್ಲದೆ ಟಾರ್ನೇ ಚೋರಿ ಮಾಡವ್ರೆ ಕಾಂಗ್ರೆಸ್ ಅವರು. ಬೆಂಗಳೂರು ರೋಡ್ ತುಂಬ ಬರೀ ಗುಂಡಿಗಳು, ಬರೀ ಬೆಂಗಳೂರು ಗುಂಡಿಗಳೇ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ಸ್ ಮಾಡ್ತಾ ಇರೋದೆಲ್ಲ ಬರೀ ಕಳಪೆ ಕಾಮಗಾರಿ. Because ಲಂಚ ಕೊಟ್ಕೊಂಡು ಕಾಂಗ್ರೆಸ್ ಆಡಳಿತದಲ್ಲಿ ಕಳಪೆ ಕಾಮಗಾರಿ ಮಾಡಿಕೊಂಡು ಗುಂಡಿ ರಸ್ತೆ ಮಾಡಿಕೊಂಡು ಕಾಂಗ್ರೆಸ್ ಹೇಳೋದೇನೋ ಅಂತಂದ್ರೆ ಓಟ್ ಚೋರಿ. ಬೆಂಗಳೂರಲ್ಲಿ ಟಾರ್ನೇ ಚೋರಿ ಮಾಡ್ತೀರಾ? ಟಾರ್ ಹಾಕಿದ್ರೆ ಟಾರೇ ಇರಲ್ಲ, ಟಾರ್ ಚೋರಿ. ಹಾಂ, forget about all that. Tunnel road ಅಂತೆ. ಈ ಡಿ ಕೆ ಶಿವಕುಮಾರನ ಟನಲ್ ರೋಡ್ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇದೆ. ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿರುವಂಥ ಬೆಂಗಳೂರಲ್ಲಿ ಕಸ ಗುಡ್ಸಕ್ಕೆ ಮಿಷಿನು ನಲವತ್ತೇಳು ಮಿಷಿನ್ಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನಲವತ್ತೇಳು ಕಸ ಗುಡಿಸುವ ಲಾರಿಗಳು, ಮಿಷಿನ್ ಅಂತ ಹೇಳಕ್ ಹೋಗಲ್ಲ, it's basically a lorry. ಲಾರಿಗೆ equipment fix ಮಾಡಿರ್ತಾರೆ, ಅದು ಬೆಂಗಳೂರಿನ ರಸ್ತೆಗಳನ್ನ ಆ ಲಾರಿಗಳು ಕಸ ಗುಡಿಸ್ತವೆ. ನಲವತ್ತೇಳು ಲಾರಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ಆದರೆ ಡಿ ಕೆ ಶಿವಕುಮಾರನ ಬೆಂಗಳೂರಿನ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವ ಕಾಂಗ್ರೆಸ್ ಏನೋ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ ಅಂತ ಹೇಳಿ ನಮಗೆಲ್ಲ ಟೋಪಿ ಹಾಕ್ತಾರೋ ಅವ್ರು ಚೋರಿ ಮಾಡಿದ್ರೆ ಇವ್ರು ಫೈಟ್ ಮಾಡ್ಕೊಳ್ಳಿ, ನಮಗೇನು ಸಮಸ್ಯೆ ಇಲ್ಲ. ಬಟ್ ಆದರೆ ಕರ್ನಾಟಕದಲ್ಲಿ ಬೆಂಗ್ ಕರ್ನಾಟಕದಲ್ಲಿ ಇವ್ರಿಗೆ ಕಾಂಗ್ರೆಸ್ಗೆ ನಾವು we have given the mandate in two thousand twenty three. ಎಷ್ಟು ನಂಬಿಕೆ ಚೋರಿ ಮಾಡಿದ್ದೀರಾ? ಬೆಂಗಳೂರಲ್ಲಿ ಕಸ ಗುಡಿಸೋ ಮಿಷಿನ್ಗಳಿಗೆ, ನಲವತ್ತೇಳು ಮಿಷಿನ್ಗಳಿಗೆ ಆರ್ನೂರ ಹದಿಮೂರು ಕೋಟಿ ಬಾಡಿಗೆ ಕೊಟ್ಟು ಡಿ ಕೆ ಶಿವಕುಮಾರ ಮುನ್ಸಿಪಾಲ್ಟಿ ಕೈಯಲ್ಲಿ ಪರ್ಚೇಸ್ ಮಾಡಿಸ್ತಾವನೆ. ಯಾವ ಮಟ್ಟದ ಭ್ರಷ್ಟಾಚಾರ ರೀ! I just wanted to show you. ನೋಡಿ, ಕಸ ಕಸ ಬಳಿವ ಮಿಷನ್ಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಇವತ್ತಿನ ಮಾಧ್ಯಮಗಳು ಬಂದಿದೆ. ಇದು ನೋಡಿ, ಇದು ಕಸ ಗುಡಿಸೋ ಮಿಷಿನು. ಇಂಥ ನಲವತ್ತೇಳು ಮಿಷಿನ್ಗೆ, ನಲವತ್ತೇಳು ಲಾರಿಗಳಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನೂರು ಕೋಟಿ ರೂಪಾಯಿ ಕೊಟ್ಟರೆ ಇಂಥ ಲಾರಿಗಳು ಗ್ರೇಟರ್ ಬೆಂಗಳೂರು ಏನೋ ಆ ಪ್ರಾಧಿಕಾರಕ್ಕೆ ಸ್ವಂತ ಆಗುತ್ತೆ. ಈಗ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾವ್ರೆ ಅಂತಂದ್ರೆ, ಇದನ್ನ ಸ್ವಂತ ಮಾಡ್ಕೊಳಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇಲ್ಲ, ಇದನ್ನ ಯಾವನ ಹತ್ರ ಬಾಡಿಗೆಗೆ ತರೋದಂತೆ. ಆ ಬಾಡಿಗೆಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ. Can you just imagine ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ನಮಗೆ ತಲೆ ಮೇಲೆ ಟೋಪಿ ಹಾಕೊಂಡು ಕಸ ಗುಡ್ಸೋ ಮಿಷಿನು, ಕಸ ಗುಡ್ಸೋ ಲಾರಿ, ನಲವತ್ತೇಳು ಲಾರಿನ ಆರಾಮಾಗಿ ನೋಡಿ ಇಲ್ಲೇ ಹಾಕಿದ್ದಾರೆ, ನಾನೇನು ಹಾಕಿಲ್ಲ. ನೂರು ಕೋಟಿ ಖರ್ಚು ಮಾಡಿದರೆ ನಲವತ್ತೇಳು ಯಂತ್ರಗಳು ಸ್ವಂತಕ್ಕೆ ಖರೀದಿ ಮಾಡಬಹುದು. ನೋಡಿ, ನೂರು ಕೋಟಿ ಖರ್ಚು ಮಾಡಿದ್ರೆ ನಲವತ್ತೇಳು ನಲವತ್ತಾರು ಈ ಲಾರಿಗಳು ಸ್ವಂತ ಆಗುತ್ತೆ. ಆದ್ರೆ ಡಿ ಕೆ ಶಿವಕುಮಾರನ ಬೆಂಗಳೂರು, ಈ ಬೆಂಗಳೂರನ್ನ ಕಾಂಗ್ರೆಸ್ ಅವ್ರು ಕೊಟ್ಟಿರೋದೇ ಡಿ ಕೆ ಶಿವಕುಮಾರನ್ಗೆ ಮೋಸ್ಟ್ಲಿ ಈ ರೀತಿ ಸ್ಕ್ಯಾಮ್ಗಳು ಮಾಡೋಕ್ಕೋಸ್ಕರ ಅನ್ಸುತ್ತೆ. ನೋಡಿ, ಈ ತರ ಲಾರಿ, ಈ ತರ ಕಸ ಗುಡಿಸೋ ಲಾರಿ ನೂರು ಕೋಟಿ ರೂಪಾಯಿ ಕೊಟ್ರೆ ಅರು ನಲವತ್ತಾರು ಲಾರಿ ಬರ್ತದೆ. ನೋಡಿ, ನಲವತ್ತಾರು ಲಾರಿ ಬರುತ್ತೆ ನೂರು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ರೆ. ಇವ್ರೇನ್ ಮಾಡ್ತಾ ಇದಾರೆ? ಅದ್ರ ಬದಲು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಡಿ ಕೆ ಶಿವಕುಮಾರ, ಇದೇ greater so called greater Bengaluru D K ಶಿವಕುಮಾರನ ಏನೋ ಗ್ರೇಟರ್ ಬೆಂಗಳೂರಲ್ಲಿ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಬಾಡಿಗೆ ಕೊಟ್ಬಿಟ್ಟು ಈ ಮಿಷಿನ್ ತಗೊಂಬರ್ತಾರಂತೆ. ನೋಡ್ರಿ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಅವರು ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ಕಸ ಗುಡ್ಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತಾವ್ರೆ. ಎಂತ ಎಂತ ದುರದೃಷ್ಟಕರ ಪರಿಸ್ಥಿತಿಗೆ ನಾವೆಲ್ಲ ಬಂದ್ ನಿಂತಿದೀವಿ ಅಂತಂದ್ರೆ ನೋಡ್ರಿ, ನಮ್ಮ ಹಣವನ್ನ, ನಮ್ಮ ಟ್ಯಾಕ್ಸ್ ಹಣವನ್ನ ಯಾವ ರೀತಿ ಉಡಾಯಿಸಿ ಯಾವ ರೀತಿ ಲೂಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋದಕ್ಕೆ, ಅದು ಬೆಂಗಳೂರಲ್ಲಿ ಇನ್ಚಾರ್ಜ್ ಕೊಟ್ಟಿರೋದು ಈ ಡಿ ಕೆ ಶಿವಕುಮಾರನ್ಗೆ ಇಂಥ ಸ್ಕ್ಯಾಮ್ಗಳನ್ನ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಕೈಯಲ್ಲಿ ಮಾಡ್ಸಕ, ಇದು ನಮಗೆ ಗೊತ್ತಾಗ್ಬೇಕಾರಂತ ವಿಚಾರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹೆಂಗ್ರಿ ನೀವು ಅಪ್ರೂವ್ ಮಾಡ್ತೀರಾ ಇಂಥ ಸ್ಕ್ಯಾಮ್ಗಳನ್ನ? ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದರೆ ನಲವತ್ತಾರು ಯಂತ್ರಗಳು ಅಂದ್ರೆ ಈ ಲಾರಿಗಳು ಸ್ವಂತ ಆಗುತ್ತೆ ಪಾಲಿಕೆಗೆ. ಅದು ಬಿಟ್ಟು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಟ್ಟು ತಗೊಂಬರೋ ಅಂತ ಮಾತೆತ್ರೆ ಓಟು ಚೋರಿ ಓಟು ಚೋರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗೆ ಓಟ್ ಕೊಟ್ಟು ನಂಬಿಕೆ ಇಟ್ಟು ಬರೀ ಕರ್ನಾಟಕದಲ್ಲಿ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್. ಕರ್ನಾಟಕದಲ್ಲಿ ಏಳ್ನೂರು ಅತ್ಯಾಚಾರ ಪ್ರಕರಣ ರಿಜಿಸ್ಟರ್ ಆಗಿದೆ. ಗೆಣಸ್ಕೀಳ್ತಾವ್ರ ಕರ್ನಾಟಕ ಪೊಲೀಸು? ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. Seven hundred women are been raped. F I R ಅದನ್ನ ಏಳ್ನೂರು ಎಫ್ ಐ ಆರ್ ಆಗಿದೆ. ಕರ್ನಾಟಕದಲ್ಲಿ ಒಂದು ಕಾಲು ಲಕ್ಷ ಪೊಲೀಸರು ಗೆಣಸ್ ಕೀಳ್ತಾ ಇದ್ದಾರ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗಿಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ ಕಾಂಗ್ರೆಸ್ ಆಡಳಿತಕ್ಕೆ? ಎಲ್ಲೋ ಎಲ್ಲೋಗಿದ್ದಾರೆ ಹೋಮ್ ಮಿನಿಸ್ಟ್ರು? ಬೆಂಗಳೂರಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಕರ್ನಾಟಕದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಏಳ್ನೂರು ರೇಪ್ ರಿಜಿಸ್ಟರ್ ಆಗಿದೆ. ನಾಚಿಕೆ ಆಗಲ್ವಾ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. ಯಾವ ನೈತಿಕತೆ ಇದೆ ಕಾಂಗ್ರೆಸ್ಗೆ? ಕಸ ಗುಡ್ಸೋ ಮಿಷಿನು ನೂರು ಕೋಟಿ ರೂಪಾಯಿ ಕಸ ಗುಡ್ಸೋಕೆ ನೂರ್ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ನಿಮಗೆ ಸ್ವಂತ ಆಗುತ್ತೆ. ನಿಮ್ಗೆ ಪಾಲಿಕೆಗೆ ಸ್ವಂತ ಲಾರಿ ಬೇಡ, ಯಾವನೋರ ಹತ್ರನೂ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆ ತಗೊಂಬಂದು ಮುಂಡಾ ಮೋಚೋ ಕೆಲ್ಸಕ್ಕೆ ನೀವು ಕಾಂಗ್ರೆಸ್ ಅವರೇ ಬೇಕಾ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಬಿಹಾರ ಬಿಹಾರದಲ್ಲಿ ಓಟು ಚೋರಿ, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇದೆ. ಕಸ ಗುಡ್ಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತೀರಾ, ನಾಚಿಕೆ ಗಿಚ್ಕೆ ಇಲ್ವಾ? ಡಿ ಕೆ ಶಿವಕುಮಾರನ ಯಾವುದೇ ಪ್ರಾಜೆಕ್ಟ್ ನಮಗೆ ಅನುಮಾನ, ಬರೀ ಕಾಸು ಮಾಡಕ್ಕೋಸ್ಕರನೇ ಪ್ರಾಜೆಕ್ಟ್ಗಳು ಮಾಡ್ತಾರ. ಒಂದು ಕಸ ಗುಡ್ಸೋ ಮಿಷಿನ್ ಅಲ್ಲಿ, ಕಸ ಗುಡ್ಸೋ ಲಾರಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಮಾಡಿದ್ದಾರೆ. ನೂರು ಕೋಟಿ ಕೊಟ್ರೆ ನಲವತ್ತಾರು ಕಸ ಗುಡ್ಸೋ ಲಾರಿಗಳು ಬರ್ತವೆ. ಅದನ್ನ ಬಿಟ್ಟು ಆರ್ನೂರ ಹದಿನೇಳು ಕೋಟಿ ಯಾರ ಮನೆ ಮುಂಡಾಮೋಚಕೋ ನೀವೆಲ್ಲ ಮಂತ್ರಿ ಆಗಿರೋದು, ಡೆಪ್ಯೂಟಿ ಸಿ ಎಂಗಳಾಗಿರೋದು, ನಾಚಿಕೆ ಗೀಚಿಕೆ ಏನಿಲ್ವಾ? ಬರೀ ಮುಂಡಾಮೋಚ ಕಾರ್ಯಕ್ರಮನೇನಾ? ಬರೀ ಜನರ ದುಡ್ಡನ್ನ ತಿನ್ನೋದೇನಾ ನಿಮ್ಮ ಕೆಲಸ? ಥೂ, ನಿಮ್ಮ ಯೋಗ್ಯತೆ ಬೆಂಕಿ ಹಾಕ. ಆ ಹೊಟ್ಟೆಗೆ ಅನ್ನ ತಿಂದ್ರೆ ಹೆಂಗ್ರೋ ಹೋಗುತ್ತೆ ನಿಮ್ಗೆ? ಅದ್ ಹೆಂಗ್ ಜೀರ್ಣ ಆಗುತ್ತೆ? ಬರೀ ಜನಗಳ ದುಡ್ಡನ್ನ ದೇಪೋ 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 ದೇಪೋ, ಇದನ್ನ ನೀವು ಚೋರಿ ಚೋರಿ ಚೋರಿ, ಓಟು ಚೋರಿ ಎಲ್ಲ ಕಣೋ. ಕಳೆದ ಮೂರು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ನೀವು ಎಷ್ಟು ನಮ್ಮ ನಂಬಿಕೆಯನ್ನ ಚೋರಿ ಮಾಡಿದ್ದೀರಾ ಅದನ್ನ ಜನರಿಗೆ ಹೇಳಿ. ನಿಮಗೆ ಬಿಜೆಪಿ ಮುಂಡಾ ಮುಚ್ಚುತ್ತೆ, ನಿಜವಾಗ್ಲೂ ಹೇಳ್ತೀನಿ, ಕಾಂಗ್ರೆಸ್ಗೆ ಬಿಜೆಪಿ ಏಳು ಮಾಡಿಸಿದ ಪಾರ್ಟಿ. ಚೆನ್ನಾಗಿ ಇವರನ್ನ ಚೆನ್ನಾಗಿ ಹಾಕೊಂಡು ಚೆನ್ನಾಗಿ ಹಾಕೊಂಡು ರುಬ್ಬೋದು ಬಿಜೆಪಿ. ನಿಜವಾಗ್ಲೂ ನಾನು ಬಿಜೆಪಿನ ಮುಂಚೆ ತುಂಬಾ ದ್ವೇಷಿಸ್ತಾ ಇದ್ದೆ. ಈ ಕಾಂಗ್ರೆಸ್ಸಿನ ವೈಫಲ್ಯ ಅಪ್ಪ, ಈ ಈ ಡಿ ಕೆ ಶಿವಕುಮಾರನ್ನ ಮಡ್ಕೊಂಡಿರೋದು ಮೋಸ್ಟ್ಲಿ ಇಂಥ ಕೆಲಸ ಮಾಡಕ್ಕೆ ಕಾಂಗ್ರೆಸ್ ಅಂತ ಅನ್ಸುತ್ತೆ. ನಾಚಿಕೆ ಗಿಚ್ಕೆ ಏನಾಗಲ್ವ ಕಾಂಗ್ರೆಸ್ಗೆ? ಓಟು ಚೋರಿ ಅಂತ ಹೇಳಿ ಬೀದಿನೆಲ್ಲ ಮಲ್ಕೊಂತೀರಾ ಇವಾಗ ಪಾಲಿಕೆನಲ್ಲಿ. ಅದು ಏನ್ ನಾಚಿಕೆ ಗಿಚ್ಕೆ ಏನಿಲ್ವಲ್ಲ. ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬೇಡಿ, ಗ್ರೇಟರ್ ಚೋರಿ ಬೆಂಗಳೂರು, ನಿಮ್ದು ಚೋರಿ ಬೆಂಗಳೂರು. ಬರೀ ದೇಪಕ್ಕೋಸ್ಕರ ಈ ಗ್ರೇಟರ್ ಬೆಂಗಳೂರನ್ನ ಮಾಡಿ ಇಲ್ಲಿ ಬರೋ ಸ್ಕೀಮ್ಗಳನ್ನೆಲ್ಲ ತಿಂದು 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 ಅನ್ನ ಹೊಟ್ಟೆಗೆ ಅನ್ನ ತಿಂತಿರೋ ಅಥವಾ ಕಾಸನ್ ತಿಂತಿರೋ ನೀವು ನೂರು ಕೋಟಿ ರೂಪಾಯಿಗೆ ಬರೋ ಲಾರಿಗಳನ್ನ ಆರ್ನೂರ ಹದಿನೇಳು ಕೋಟಿಗೆ ತಂದೆ ತರಕ್ಕೆ ಸ್ಕೀಮ್ ಹಾಕಿದನಲ್ಲ D K Shivakumar Greater Bengaluru commissioner ಕೈಲಿ. ನಾಚಿಕೆ ಗೀಚಿಕೆ ಏನಿಲ್ವಾ? ಅಲ್ಲ, ಫೈನಾನ್ಸ್ ಅವ್ರು ಹೆಂಗ್ ಅಪ್ರೂವ್ ಮಾಡ್ತೀರಾ? ಅಲ್ಲ, ಫೈನಾನ್ಸು ಏನೋ ಸಿದ್ದರಾಮಯ್ಯನ ಕೈಯಲ್ಲಿದೆ, ಸಿದ್ದರಾಮಯ್ಯ ಅವ್ರ ಕೈಯಲ್ಲಿದೆ, ಫೈನಾನ್ಸ್ ಸೆಕ್ರೆಟರಿ ಇರ್ತಾನೆ. ಇಂಥ ಸ್ಕ್ಯಾಮ್ಗಳನ್ನ ಫೈನಾನ್ಸ್ ಸೆಕ್ರೆಟರಿ ಹಿಂಗ್ ಅಪ್ರೂವ್ ಮಾಡ್ತೀರಾ ನೀವು? ಏ ಏನ್ರ ನಿಮ್ಮ ಕೈಗೆ ಆಡಳಿತ? ಅವನು ಬಿಜೆಪಿ ಅನ್ ಬಂದ್ರು ಇದೇ ಬಾಳು, ಜೆ ಡಿ ಎಸ್ ಅನ್ ಬಂದ್ರು ಇದೇ ಬಾಳು, ಕಾಂಗ್ರೆಸ್ ಅನ್ ಬಂದ್ರು ಇದೇ ಬಾಳು. ಬರೀ ನಾವು ಕಟ್ಟರೋ ತೆರಿಗೆನ ತಿಂದು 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 ಒಬ್ಬನು ಹೆಲಿಕಾಪ್ಟರ್ ತಗೊಂಬರ್ತಾನೆ, ಒಬ್ಬನು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡ್ತಾನೆ, ಇನ್ನೊಬ್ಬನು ಮಕ್ಕಳು ಮರಿನ ಫಾರಿನಲ್ಲಿ ಆಸ್ತಿ ಮಾಡ್ತಾನೆ. ಇಲ್ಲಿ ನೋಡಿದ್ರೆ ನಮ್ಮ ಕಬ್ಬು ಬೆಳೆಗಾರರು ಬೀದಿಲಿದ್ದಾರೆ. ಅಪ್ಪ, ನೀವು ನಿಜವಾಗ್ಲೇ ಹೇಳ್ತೀನಿ, ನೀವು ಮೂರೂ ಪಾರ್ಟಿಯವರು ಮುಂಡಾಮೋಚಕ್ಕೆ ಇರೋದು ಅನ್ನೋದನ್ನ ಯಾವುದೇ ಡೌಟ್ ಇಲ್ಲ. Can we can ಬೆಂಗಳೂರವ್ರೆ, can you just believe, ಬೆಂಗ ಬೆಂಗಳೂರು ರೋಡನ್ನ ಕಸ ಗುಡ್ಸಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತ ಆರು ಲಾರಿ ಬರ್ತವೆ. ಕಸ ಗುಡ್ಸೋ ಲಾರಿಗಳು ನೂರು ಕೋಟಿ ರೂಪಾಯಿಗೆ ನಲವತ್ತಾರು ಲಾರಿ ಬರ್ತದೆ. ಇವರು ಪಾಲಿಕೆಯವರು ಸ್ವಂತಕ್ಕೆ ಲಾರಿ ತರ್ತಾ ಇಲ್ಲ ಕಸ ಗುಡ್ಸಕ್ಕೆ, ಬದಲಾಗಿ ನೂರು ಕೋಟಿ ರೂಪಾಯಿ ಕೊಟ್ರೆ ಸ್ವಂತ ಲಾರಿ ಬರ್ತದೆ, ಬೇಡ ಅವ್ರಿಗೆ. ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಕೊಟ್ಟು, ಅಂದ್ರೆ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆಗೆ. ಏ ಯಾರಮ್ಮ ಯಾರನ್ನ ಮುಂಡಾಮೋಚಕ ನೀವು ನಡೆಸ್ತಾರ ಸರ್ಕಾರ? ಆ ಹಿಂಗ ದುಡ್ಡು ಮಾಡಿ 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 ಆ.
ಎಚ್ ಎಲ್ ನಲ್ಲಿ ನಾಲ್ಕು ಐದು ಹೆಲಿಕಾಪ್ಟರ್, ಐದಾರು ಪ್ರೈವೇಟ್ ಜೆಟ್ಗಳು, ಸದಾಶಿವನಗರದಲ್ಲಿ ಮನೆ, ಸಾವಿರಾರು ಕೋಟಿ ರೂಪಾಯಿ ಡಿಕ್ಲರೇಷನ್, ನಿಮ್ಮ ಮುಂಡಾ ಮೋಚಿ ಬರೀ ಜನಗಳ ದುಡ್ಡನ್ನ ನಂಬಿಕೆನ ಚೋರಿ ಮಾಡಿ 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 ಯಾವ ಮಟ್ಟಕ್ಕೆ ಬಂದಿರೋ, ಯಾವ ನೈತಿಕತೆ ಇದೆಯೋ ಕಾಂಗ್ರೆಸ್ ಅವ್ರಿಗೆ? ಸಿದ್ದರಾಮಯ್ಯನವರೇ, ಬೆಂಗಳೂರನ್ನ ಡಿ ಕೆ ಶಿವಕುಮಾರ್ ಕೊಟ್ಟಿರೋದು ಈ ತರ ಸ್ಕ್ಯಾಮ್ ಮಾಡಕ ಅಲ್ರಿ? ಗ್ರೇಟರ್ ಬೆಂಗಳೂರು ಚೇಂಜ್ ಮಾಡಿದ್ರಿ, ಗ್ರೇಟರ್ ಬೆಂಗಳೂರು ನಾವ್ಯಾನು ಕೇಳಿಲ್ಲ, ಬಿ ಬಿ ಎಂ ಪಿನ ಹೋಗಿ ಗ್ರೇಟರ್ ಬೆಂಗಳೂರು ಮಾಡಿದ್ರಿ, ಐದು ಸಪರೇಟ್ ಕಾರ್ಪೊರೇಷನ್ ಮಾಡಿದ್ವಿ. ಬಟ್ ಆದ್ರೆ ನಿಮ್ಮ ನಿಮ್ಮ ಆಡಳಿತದಲ್ಲಿ ಇಷ್ಟು ದೊಡ್ಡ ಚೋರಿಗಳು ನಡೀತಾ ಇದೆಯಲ್ಲ, ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ಸಿದ್ದರಾಮಯ್ಯನವರೇ, ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ನಿಮ್ಮ ಡಿ ಕೆ ಶಿವಕುಮಾರ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಬಾಡಿಗೆಗೆ ತಗೊಂಡ್ ಬರ್ತಾನಂತೆ. ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಮಿಷಿನ್ ಸ್ವಂತಕ್ಕೆ ಬರ್ತದೆ, ನಲವತ್ತಾರು ಲಾರಿಗಳು. ಮುಂಡಾ ಮೋಚ ಮುಂಡಾ ಮೋಚ, ಯಾರನ್ನೋ ಮುಂಡಾ ಮೋಚ್ತೀರಾ ನೀವೆಲ್ಲ? ಅಲ್ಲ, ನಿಜವಾಗಲೂ ಮೂರೂ ಪಕ್ಷದವರು, ಬಿಜೆಪಿಯವ್ರು ಬಿಡಿ, ನಾವು ಬಿಜೆಪಿ ಬಗ್ಗೆ ಏನು ಮಾತಾಡಲ್ಲ, ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ ಅವ್ರು ಏನು ಕಡಿಮೆ ಇಲ್ಲ ಅಲ್ರಿ. ನೂರು ಅಲ್ರಿ ನೂರು ಕೋಟಿ ರೂಪಾಯಿಗೆ ನಲವತ್ತಾರು ಕಸ ಗುಡಿಸೋ ಲಾರಿಗಳು ಬರ್ತವೆ. ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿ ಬೆಂಗಳೂರು ಇನ್ಚಾರ್ಜ್, ಯಪ್ಪ ಡಿ ಕೆ, ನಾನು Bengaluru incharge Bengaluru incharge D K Shivakumar ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಕೊಟ್ಬಿಟ್ಟು ಬಾಡಿಗೆ, ಆ ಯಾರ ತಲೆ ಮೇಲೆ ಟೋಪಿ ಹಾಕೋದು ಡಿ ಕೆ ಶಿವಕುಮಾರ್? ಆ ಅಧಿಕಾರಿಗಳನ್ನ ಮಡ್ಕೊಂಡು ಸೀಕ್ರೆಟ್ ಮೀಟಿಂಗು. ಆ ಏನ್ ಹೇಳಿದೆ ಡಿ ಕೆ ಶಿವಕುಮಾರ್? ಆ ಧರ್ಮಸ್ಥಳದ ತನಿಖೆ ಡಬ್ಬ ನೋಡು, ಅಫಿಡವಿಟ್ ಹಾಕೋರು ಇವಾಗ ನಿಮ್ಮ ಎಸ್ ಐ ಟಿ ಅವರು, ನಿಮ್ಮ ಸರ್ಕಾರದಲ್ಲಿ ರಚನೆ ಮಾಡಿದಂತ ಎಸ್ ಐ ಟಿ ಅವರು ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕಿದ್ದಾರೆ. ಪಳವಳಿಕೆಗಳು ಮತ್ತೆ ನಿಗೂಢ ಸಾವುಗಳು ಆಗಿದೆ ಧರ್ಮಸ್ಥಳದಲ್ಲಿ. ಮತ್ತೆ ಯಾವ ಮುಖ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟೆ ಡಿ ಕೆ ಶಿವಕುಮಾರ್? ಯಾ ಏನು ಹೇಳ್ದ? ಡಬ್ಬ ಅದು, ಅದು ಖಾಲಿ ಡಬ್ಬ, ಖಾಲಿ ಡಬ್ಬ ಅಲ್ಲ ಗುರು, ಅಸ್ಥಿ ಪಂಜರಗಳು ಸಿಕ್ಕಿವೆ, ನಿಗೂಢ ಸಾವುಗಳಾಗಿದೆ ಅಂತ ನಿಮ್ಮ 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 ನೀನೇ ನಿಮ್ಮ ಸರ್ಕಾರ ರಚನೆ ಮಾಡ್ರ ಎಸ್ ಐ ಟಿ ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕಿದೆ. ಯಾವ ಮುಖ ಇಟ್ಕೊಂಡು ಖಾಲಿ ಡಬ್ಬ ಅಂತ ಹೇಳ್ದೆ ಡಿ ಕೆ ಶಿವಕುಮಾರ್? ಯಾ ಯಾರನ್ನ ಕೊಲೆಗಾರನ್ನ ರಕ್ಷಣೆ ಮಾಡಕ್ಕೋಸ್ಕರ ಖಾಲಿ ಡಬ್ಬ ಅಂತ ಹೇಳಿದ ತಾವ ಅವತ್ತು? ಹ ಇವತ್ತು ಅದೇ ಎಸ್ ಐ ಟಿ ಅದೇ ಎಸ್ ಐ ಟಿ ಅಫಿ ಏನೋ ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕಿದೆ. ಆ ಪಳವಳಿಕೆ ಸಿಕ್ಕಿದೆ, ಅಹಿತಕರ ಘಟನೆಗಳು ನಡೆದಿದೆ, ಸಾವುಗಳಾಗಿದೆ, ಪಳವಳಿಕೆ ಸಿಕ್ಕಿದೆ, ಇಲ್ಲಿ ಒಂದು ನಿಗೂಢವಾದಂತ ಏನೋ ಒಂದಷ್ಟು ಸಾವುಗಳಾಗಿದೆ ಅಂತ ಇದೇ ಇದೇ ಎಸ್ ಐ ಟಿ ಅವರು ಇದೇ ಎಸ್ ಐ ಟಿ ಅವರು ಹೈಕೋರ್ಟ್ಗೆ ಅಫಿಡೇವಿಟ್ ಹಾಕೋರೆ. ಯಾವ ಮುಖ ಇಟ್ಕೊಂಡು ಡೆಪ್ಯೂಟಿ ಮುಖ್ಯಮಂತ್ರಿ, ಓಹೋ ಡೆಲ್ಲಿನಲ್ಲಿ ತಾವು ನಾನ್ ಸಿ ಎಂ ಆಗ್ಬೇಕಂತ, ನೀನು ಸಿ ಎಂ ಆಗಕ್ಕೋಸ್ಕರ ಏನ್ ಬೇಕಾದ್ರೆ ಮಾತಾಡಪ್ಪ, ಓ ಏನೋ ಎಸ್ ಐ ಟಿ ಖಾಲಿ ಡಬ್ಬ ಅಂತ ಹೇಳದಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಾಗ್ಬೇಕು. ನಿನ್ನೆ ಇದೇ ಎಸ್ ಐ ಟಿ ಅವರು ಖಾಲಿ ಡಬ್ಬ ಅಲ್ಲ, ಒಂದು ನಿಗೂಢವಾದಂತ ಸಾವುಗಳು, ಒಂದು ನಿಗೂಢವಾದಂತ ಒಂದು ವ್ಯವಸ್ಥೆ ಅಲ್ಲಿದೆ ಅಂತ ಅಫಿಡವಿಟ್ ಹಾಕೋರೆ. ಈಗ ಏನ್ ಹೇಳ್ತೀಯಪ್ಪ ಡಿ ಕೆ ಶಿವಕುಮಾರ್? ದಶ್ವಿನೋ ನಾನು ಸಿ ಎಂ ಆಗ್ಬೇಕು. ನೀನ್ ಸಿ ಎಂ ಆಗ್ತೀಯಲ್ಲ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂ ಎಲ್ ಎ ಕೂಡ ಆಗಿ ಗೆಲ್ಲಲ್ಲ ನೀನು. This is my prediction.
ಹೋಗು, ಯಾವ ಮಠದಲ್ಲಿ ಬೇಕಾದ್ರೆ ಕೇಳ್ಕೊಂಬ. ನಾನು ಮಠ ಅಲ್ಲ, ನಾನು ನನ್ನ ನಂಬಿಕೆ ಮೇಲೆ ಹೇಳ್ತೀನಿ. ಫರ್ಗೆಟ್ ಅಬೌಟ್ you, ನನ್ಗೆ ಗೊತ್ತಿಲ್ಲ ನೀನ್ ಸಿ ಎಂ ಆಗ್ತೀಯೋ ಬಿಡ್ತೀಯೋ, ಬಟ್ ಈ ಭ್ರಷ್ಟಾಚಾರ ಇದೆಯಲ್ಲ, ಬೆಂಗಳೂರು ಇನ್ಚಾರ್ಜ್ ಭ್ರಷ್ಟಾಚಾರ. ಆ ಇವಾಗ ಸುರಂಗ, ಅದರಲ್ಲಿ ಎಷ್ಟು ಕೋಟಿ ದೆಬ್ಬೇಕೋ ಗೊತ್ತಿಲ್ಲ. ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ, ಕಸ ಗುಡಿಸೋ ನಲವತ್ತಾರು ಮಿಷಿನ್ ಅಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ಪಾಲಿಕೆಗೆ ಸ್ವಂತ ಲಾರಿಗಳು ಬರ್ತವೆ. ನೂ ಅದರಲ್ಲಿ ಐನೂರು ಕೋಟಿ ಸ್ಕ್ಯಾಮು, ಆರ್ನೂರ ಹದಿನೆಂಟು ಕೋಟಿ ಬಾಡಿಗೆ. ಯಾಕೆ? ಯಾವುದೋ ನಮ್ಮ ನಾವು ನಾವು ಕಷ್ಟಪಟ್ಟು ತೆರಿಗೆ ಕೊಡ್ತೀವಿ, ಇವ್ರುಗಳು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಲೂಟಿ ಲೂಟಿ ಲೂಟಿ. ಅಲ್ಲಿ ಬಿಜೆಪಿಯವ್ರನ್ನ ಚೋರಿ ಅಂತಿರಲ್ವಾ, ಕಸ ಗುಡಿಸೋ ಮಿಷಿನಲ್ಲೂ ಚೋರಿ ಮಾಡ್ತಿರಲ್ರೋ ಐನೂರು ಕೋಟಿ. ಏ ಗ್ರೇಟರ್ ಬೆಂಗಳೂರು ಅಧಿ ಅಧಿಕಾರಿಗಳ, ನಿಮ್ಮನ್ನ ನಿಜವಾಗ್ಲೂ ನಾನು ಸಿ ಎಂ ಆದ್ರೆ ನೇಣು ಹಾಕ್ಸ್ಬಿಡ್ತೀನಿ ನಿಮ್ಗೆ. ಈ ಯಾವ ಮಟ್ಟದ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ ನೀವು ಅಂತಂದ್ರೆ, ಟಾರ್ ಹಾಕಿದ್ರೆ ಟಾರ್ ಹಾಕಿದ್ರೆ ಮೂರ್ ದಿವಸ ಟಾರ್ ಬರಲ್ಲ, ಬರೀ ಗುಂಡಿ ರಸ್ತೆ. ಓಕೆ, ಕಸನ್ ತಗೊಂಡೋಗಿ ಬೆಂಗಳೂರು ಕಸ ತಗೊಂಡೋಗಿ ಹಳ್ಳಿಗಳಲ್ಲಿ ದೊಡ್ಡಬಳ್ಳಾಪುರ, ಆನೇಕಲ್ ಅಲ್ಲಿ ಇಲ್ಲಿ ಬಿಸಾಕಿ ಅವ್ರುಗಳಿಗೆಲ್ಲ ರೋಗ ತಗೊಂಬಂದು ಕುಡಿಯೋ ನೀರನ್ನ ಬಿಲ್ಡರ್ಗೆ ಮಾರ್ಕೊಂಡು ಜನರಿಗೆ ಬಿಂದಿಗೆ ಹಿಡ್ಕೊಂಡು ಕಾಯ್ಬೇಕು. ಮಳೆ ಬಂದ್ರೆ ಬೆಂಗಳೂರಿನ ರಸ್ತೆಗಳು ಕೆರೆ ಆಗುತ್ತೆ. ನಾಚ್ ಇದನ್ನ ಗ್ರೇಟರ್ ಬೆಂಗಳೂರು ಅನ್ಬೇಕಾ? ಪ್ರತಿ ಮ ಪ್ರತಿ ಮೂರನೇ ಮನೆಯಲ್ಲೂ ಕ್ಯಾನ್ಸರ್ ಇದೆ ಬೆಂಗಳೂರಲ್ಲಿ. ನಾಚಿಕೆ ಆಗಲ್ವಾ? ಕಿದ್ವಾಯಿ ಕಿದ್ವಾಯಿ ಏನಕ್ಕಿದೆ? ಕಿದ್ವಾಯಿ ಇರೋದು ಅಲ್ಲಿ ಹೋಗೋರ್ಗೆ ಏನೋ ಏನೋ ಸಾವಿನ ಮನೆನ ಕಿದ್ವಾಯಿ. ಒಂದು ಕಿದ್ವಾಯಿ ಸಮಸ್ಯೆ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಕ್ಯಾನ್ಸರ್ ಯಾಕೆ ಬರ್ತಾ ಇದೆ, ಏನೇನ್ ವಿಷ ಆಗ್ತಾ ಇದೆ, ಜನರ ಜೀವನ ಏನಾಗ್ತಾ ಇದೆ, ಜೀವನ ಶೈಲಿನ ಏನ್ ಬದಲಾವಣೆ ಮಾಡಬೇಕು. ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳಿವೆ, ಅವು ಪ್ರತಿದಿನ ಹೊಗೆ ಬಿಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ. ಆ ವಿಷವನ್ನ ಕುಡಿದು ಇಲ್ಲಿರೋ ಜನ ಸಾಯ್ತಾ ಇದ್ದಾರೆ, ಕ್ಯಾನ್ಸರ್ ಬರ್ತಾ ಇದೆ. ಏಯ್, ರೆಕಮೆಂಡ್ ಮಾಡಕ್ಕಾಗಲ್ವಾ ಕಿದ್ವಾಯಿ ಅವರು? ಏನಕ್ಕೋ ಕಿದ್ವಾಯಿ ಮಾಡ್ಕೊಂಡಿರೋದು ನೀವು? ಸಂಶೋಧನಾ ಕೇಂದ್ರ ಏನ್ ಗೆಣಸ್ಕೀಳಕ? ಒಂದು ರೆಕಮೆಂಡೇಶನ್ ಮಾಡಲ್ಲ ನೀವು. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಪ್ರತಿ ಮೂರನೇ ಮನೆಯಲ್ಲಿ ಕ್ಯಾನ್ಸರ್ ಇದೆ ರೀ. Pollution pollution pollution. ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ ಇದ್ದಾರೆ, ಅದರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳೇ ಇದೆ. ಆ ಒಂದು ಪಾಯಿಂಟ್ ಮೂರು ಕೋಟಿ ಗಾಡಿಗಳು ಹೊಗೆ ಬಿಡುತ್ತೆ. ಆ ಕಸ ಗುಡಿಸೋದ್ರಲ್ಲೂ ಸ್ಕ್ಯಾಮು ಆಯ್ತಾ, ಆ ಕಸ ಎತ್ತದ್ರಲ್ಲೂ ಸ್ಕ್ಯಾಮು, ಕುಡಿಯೋ ನೀರಲ್ಲಿ ಸ್ಕ್ಯಾಮು, ಟಾರ್ ಹಾಕೋದ್ರಲ್ಲಿ ಸ್ಕ್ಯಾಮು, ಸ್ಕ್ಯಾಮು ಸ್ಕ್ಯಾಮು ಸ್ಕ್ಯಾಮು. ಮತ್ತೆ ಏನು ಉಳ್ಸೋರೆ? ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಅವ್ರಿಗೆ? ಯಾವ ನೈತಿಕತೆ ಇದೆ ನಮ್ಮನ್ನ ಗುಬೆ ಮಾಡಕ್ಕೆ? ನಿಮ್ಮ ಕೈಗೆ ಅಧಿಕಾರ ಕೊಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದ ಜನ ತಪ್ಪು ಮಾಡಿದ್ರ? ಅಲ್ಲಿ ನೋಡಿದ್ರೆ ಕಬ್ಬು ಬೆಳೆಗಾರರು ಬೆಲೆ ಸಿಕ್ಕಿಲ್ಲ ಅಂತ ಬೀದಿಲ್ ಕೂತವ್ರೆ. ಒಂದು ಕಸ ಗುಡ್ಸೋ ಮಿಷಿನ್ ಅಲ್ಲಿ ಐನೂರು ಕೋಟಿ ದುಡ್ಡು ಮಾಡ್ತಿರಲ್ರೋ, ಹೊಟ್ಟೆಗೆ ಏನೋ ತಿಂತೀರಾ, ತಿಪ್ಪೆಲಿರೋ ಗೊಬ್ಬರ ತಿಂತೀರಾ ಕಾಂಗ್ರೆಸ್ ಅವರು? Bengaluru incharge D K Shivakumar, are you can you answer? ಒಂದು ಕಸ ಗುಡ್ಸೋ ಒಂದು ಕಸ ಗುಡ್ಸೋ ಸ್ಕೀಮ್ ಅಲ್ಲಿ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ಬರ್ತವೆ, ಬಾಡಿಗೆಗೆ ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ. ಯಾರ ಮನೆ ಮುಂಡಾ ಮೂಸ್ತಾ ಇದ್ದೀರಾ? ನಿಮ್ಮನ್ನ ನಂಬಿ ಕಾಂಗ್ರೆಸ್ಗೆ ಓಟ್ ಹಾಕಿ ಜನರಿಗೆ ಏನ್ ಸಿಕ್ತು? ಬರೀ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್.
ಇಷ್ಟೇ ಹೇಳಕ್ಕಾಗೋದು. ಅದು ಬಿಟ್ಟಾಕಿ ಇದು ಇದು ಏನೋ ಅಧಿಕಾರ ಕೊಟ್ಟರು ಅಂತ ಬಿಜೆಪಿ ಕಾಂಗ್ರೆಸ್ ಕತೆ ಆದ್ರೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಿಲ್ಲ, ಅಧಿಕಾರಕ್ಕೆ ಬರೋ ಬರೋ ಅನ್ನೋ ಲಕ್ಷಣ ಕೂಡ ಇಲ್ಲ. ಯಾವ್ದು ಗೊತ್ತಾ? ಆಮ್ ಆದ್ಮಿ ಪಾರ್ಟಿ. ಆಮೇಲೆ.